ಎಲ್ಲರಿಗೂ ಈ ನೋಟ್ ಪುಸ್ತಕ, ಪೆನ್ನು, ಒಂದು ನ್ಯಾಷನಲ್ ಫ್ಲ್ಯಾಗ್ ಒಂದು ಪ್ರದರ್ಶನ ಮಾಡೋಣ ಅಂತ.
ಈ vasavi ಸಂಸ್ಥೆಯವರು ಈ ಥರ ಮಕ್ಕಳಿಗೆ ಪ್ರತಿ ವರ್ಷವೂ ಲೇಖನ ಸಾಮಗ್ರಿಗಳನ್ನು ಕೊಡ್ತಾ ಇರೋದ್ರಿಂದ ಗ್ರಾಮೀಣ ಪ್ರದೇಶದ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಅವ್ರ ಭವಿಷ್ಯ ರೂಪಣೆ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ.
ನಮ್ಮ ವಿದ್ಯಾರ್ಥಿಗಳು ಉತ್ತಮವಾಗಿ ಬಳಸಿಕೊಂಡು ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನು ಮಾಡಿ ಉತ್ತಮವಾದಂತಹ ಫಲಿತಾಂಶವನ್ನು ಪಡೀತಾ ಇದ್ದಾರೆ. ಇದಕ್ಕೆ ಕಾರಣಕರ್ತರು ಅಂದರೆ ರವಿಚಂದ್ರ ಸರ್ ಮತ್ತು ಅವರ ತಂಡದವರು.
ಜೈ ಕರ್ನಾಟಕ. ನಾನು autorickshaw dealer driver association secretary, autorickshaw charitable ಟ್ರಸ್ಟಲ್ಲಿ ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಏನು ಅಂದರೆ, ನಮ್ಮ ಜೀವನದಲ್ಲಿ ಒಂದು ಸರ್ವೀಸೇ ಒಂದು ಮುಖ್ಯ ಗುರಿ ಅಂದ್ಕೊಂಡು ಸಂಕಲ್ಪ ತೊಗೊಂಡು ನಾವು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ವಿ 14 ವರ್ಷಕ್ಕೆ ಮುಂಚೆ. 14 ವರ್ಷದಿಂದ ನಿರಂತರವಾಗಿ ಶಾಲೆ ಮಕ್ಕಳಿಗೆ ಒಂದು ಬುಕ್ಸ್ ಆಗಲಿ, ಒಂದು ಸ್ಕೂಲ್ ಡಿಸ್ಕ್ ಆಗಲಿ, ಎಕ್ಸಾಮ್ ಫೀಸ್ ಆಗಲಿ ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಆ ದೇವ್ರ ಒಂದು ಆಶೀರ್ವಾದ ಇಲ್ಲಾಂದರೆ ನಾವೇನು ಮಾಡೋಕ್ಕಾಗಲ್ಲ. ಫಸ್ಟು ಆಮೇಲೆ 4,000 ರೂಪಾಯಿ ಒಂದು ಕಂಪ್ನಿಯಿಂದ ಟೈಅಪ್ ಮಾಡಿ NGO ಕಂಪ್ನಿಯಿಂದ 7ನೇ ಕ್ಲಾಸು, 8ನೇ ಕ್ಲಾಸು, 9ನೇ, 10ನೇ ಕ್ಲಾಸ್ಗೆ 4,000 ರೂಪಾಯಿ ಕೊಡಿಸ್ತಾ ಇದ್ದೀನಿ. ಸ್ಟಾರ್ಟಿಂಗು 100 ಜನದಿಂದ ಶುರು ಮಾಡಿ ಇವಾಗ ಹೆಚ್ಚು ಕಮ್ಮಿ 4,000 ಜನಕ್ಕೆ ಪ್ರತಿ ವರ್ಷವೂ ಈ ಫಲಾನುಭವಿಗಳೇನಿದೆಯೋ ಅದಕ್ಕೆಲ್ಲರಿಗೂ ಕೊಡಿಸ್ತಾ ಇದ್ದೀನಿ. ಇದು ನಿರಂತರ ರಾಮಲಿಂಗೇಶ್ವರ ಸ್ವಾಮಿ ಆಶೀರ್ವಾದದಿಂದ ಮಾಡ್ಕೊಂಡು ಬಂದಿದ್ದೀನಿ. ಸುಮಾರು ಇವಾಗ 3 ಸ್ಕೂಲ್ ದತ್ಕೆತ್ಕೊಂಡಿದ್ದೀನಿ. ಆ ಸ್ಕೂಲ್ ಮಕ್ಕಳಿಗೆಲ್ಲ ಏನೇನು ಬೇಕು, ಒಂದು ಕುಂದು ಕೊರತೆ 100% ನೆರವೇರಿಸಲಿಲ್ಲ ಅಂದರು ಏನೋ ಒಂದು ಎಕ್ಸಾಮಲ್ಲಿ 100 ಮಾರ್ಕ್ ತೊಗೊಂಡು ಪಾಸ್ ಆಗ್ತಾರಲ್ಲ, ಹಂಗೆ 35 ಮಾರ್ಕ್ಸು ಒಂದು ಬಿಸಿನೀರಿಗೆ ತಣ್ಣೀರು ಸಹಾಯ ಥರ ಸಹಾಯ ಮಾಡಿಕೊಂಡು ಬಂದಿದ್ದೀನಿ ರಾಮಲಿಂಗೇಶ್ವರ ಕೃಪೆಯಿಂದ. ಇಲ್ಲಿ ಆವಣಿಗೆ ಹೋದ ವರ್ಷದಿಂದ ಶುರು ಮಾಡಿದ್ದೀವಿ ಸ್ಕೂಲ್ಗೆ ಬುಕ್ಸ್ ಕೊಡೋಕ್ಕೆ. ಇದು ನಿರಂತರವಾಗಿ ನಡೀಲಿ ಅಂದ್ಬಿಟ್ಟು ಮಕ್ಕಳ ಆಶೀರ್ವಾದ, ದೇವರ ಆಶೀರ್ವಾದ, ಅದಕ್ಕೆ ನಮ್ಮ ಮಕ್ಕಳ ಜೊತೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಒಂದು ಖುಷಿ ಆಗುತ್ತೆ. ಎಲ್ಲರೂ ಮನಸ್ಫೂರ್ತಿವಾಗಿ ನೋಡಿ, 10 ಜನ ಕರೆದ್ರೆ ದೇವರೇ ಬರ್ತಾನಂತೆ. ಆ ಥರ ನೀವೆಲ್ಲರೂ ಒಂದು ಸಹಕಾರ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು, ಒಂದು ಸಾಧಿಸ್ಬೋದು. ಮಕ್ಳಿಗೇನು ನಾನು ಇದ್ರ ಮುಖಾಂತರ ಹೇಳೋದು ಅಂದರೆ, ನೋಡಿ, ಈಗಿನ ಕಾಲದಲ್ಲಿ ಓದಿದ್ರೇ ನಮಗೊಂದು ಇದೆ. ನೋಡಿ, ನನ್ನ ಜೊತೆ ನಾನು ಓದಿದೆ, ಡಿಗ್ರಿ ಮಾಡಿದೆ, ಡಬಲ್ ಡಿಗ್ರಿ ಮಾಡಿದೆ. ನನ್ನ ಜೊತೆ SLCಲಿ ಫೇಲ್ ಆದವನು ನನ್ನ ಹತ್ರ ಕೆಲಸ ಮಾಡ್ತಾಯಿದ್ದಾರೆ ಒಂದು 10 ಜನ ಹುಡುಗರು. ಏನು ಕೆಲಸ? 10ನೇ ಕ್ಲಾಸ್ ಫೇಲ್ ಆಗೋರ್ಗೆ ಏನು ಕೊಡೋಕ್ಕಾಗುತ್ತೆ? ಒಂದು ವ್ಯಾಚ್ಮ್ಯಾನು ಒಂದು ಹುದ್ದೆಗೆ ಕೊಟ್ಟಿದ್ದೀನಿ, ನನ್ನ ಕೈನಲ್ಲಾಗಿದೆ. ನೋಡಿ, ಓದಿದ್ರೆ ಇಲ್ಲೇ ಡಿಫ್ರೆನ್ಸ್ ನೋಡ್ಬೋದಲ್ವ ಮಕ್ಕಳೇ?
ಸರ್, ಇವತ್ತು ಇಲ್ಲಿ ಸ್ಕೂಲಲ್ಲಿ 500 ಜನದ ಮಕ್ಕಳು ಕೊಟ್ಟಿದ್ರು. 500 ಜನಕ್ಕೂ ಕೊಡೋಕ್ಕೆ ಅವನಿ ಬೆಟ್ಟಕ್ಕೆ ಬಂದು ಕೊಡಬೇಕು ಅಂದರೆ ನಮ್ಮ ತಂದೆದೊಂದು ಸಂಕಲ್ಪ. ನಮ್ಮ ಮನೆ ದೇವರು ಅವನಿ ರಾಮಲಿಂಗೇಶ್ವರ ಸ್ವಾಮಿ. ನಮ್ಮ ತಂದೆಯವ್ರು ಹೇಳಿದ್ರು, ಏನೇ ಮಾಡಿದ್ರು ಅವನಿಂದ ಶುರು ಮಾಡಬೇಕು ಅಂತ. ಅದು ಅವರು ವಿಧಿ ವರ್ಷ ಆದರು, ಹೋದ ವರ್ಷ ಆಗಿದ್ದು. ಹೋದ ವರ್ಷದಿಂದ ನಾವು ಶುರು ಮಾಡಿದ್ದೀವಿ ಈ ಆವಣಿಯಲ್ಲಿ ಕೊಡೋದಕ್ಕೆ. ನಿರಂತರವಾಗಿ ನಡೀಲಿ ಸೇವೆ. ಹೋದ ವರ್ಷ ಒಂದು ಎಲ್ಲ ಮಕ್ಕಳಿಗೂ ಕೊಟ್ಟಿದ್ವಿ. ಅವರು ಇಲ್ಲ ಸರ್, ನಿಮ್ಗೇನಾನ ಆಗಲಿಲ್ಲ ಅಂದರೆ 1ರಿಂದ 7ನೇ ಕ್ಲಾಸ್ ಕೊಡಿ, ಇಲ್ಲಾಂದರೆ ಕಾಲೇಜ್ ಹುಡುಗರು ಕೊಡಿ, ಇಲ್ಲ ಹೈಸ್ಕೂಲ್ ಇಲ್ಲ, ನಾನು ಕೊಟ್ಟರೆ ಎಲ್ಲ ಹುಡುಗರು ಕೊಡಬೇಕು ಅಂದ್ಬಿಟ್ಟು ನಮ್ಮ ಕೈನಲ್ಲಾಗಿದ್ದು. ನಮ್ಮ ಫ್ಯಾಮ್ಲಿಯಿಂದನೇ ಏನು ಡೊನೇಷನ್ ಕಲೆಕ್ಟ್ ಮಾಡಿ, ನಮ್ಮ ಅಣ್ಣ ತಮ್ಮಂದರೆ ನಾವು ಕಲೆಕ್ಟ್ ಮಾಡಿ ಎಲ್ಲರಿಗೂ ಈ ನೋಟ್ ಪುಸ್ತಕ, ಪೆನ್ನು, ಇವಾಗ ಏನೇನು ನಡೀತಾ ಇದೆಯಾ ಇದು, ಇದ್ರ ಜೊತೆಗೆ ಒಂದು ಸೋಷಿಯಲ್ ಆ್ಯಕ್ಟಿವಿಟಿ ಇರಲಿ, ಎಲ್ಲರಿಗೂ ಮಕ್ಕಳಿಗೆ ಒಂದು ನೆನಪಿರಬೇಕು. ಬುಕ್ ತೊಗೊಂಡ್ರು ಮರ್ತೋಗ್ತಾರೆ, ಒಂದು ನ್ಯಾಷನಲ್ ಫ್ಲ್ಯಾಗ್ ಒಂದು ಪ್ರದರ್ಶನ ಮಾಡೋಣ ಅಂತ ಇದು ನಮ್ಮ ಸಹಪಾಠಿಗಳೆಲ್ಲ ಸೇರಿಕೊಂಡು ಒಂದು ಚಿಕ್ಕದ್ರಿಂದ ಶುರು ಮಾಡ್ತೀವಿ. ಈ ವರ್ಷ ಇದು ಚಿಕ್ಕದು, ನಾವು ಕರೆಕ್ಟಾಗಿ ಜವಾಬ್ದಾರಿ ತಟ್ಟು ಮಕ್ಕಳು ತೊಗೊಂಡು ನಮ್ಮ ಫ್ಲ್ಯಾಗ್ ಕ್ಲೀನಾಗಿ ರಿಟರ್ನ್ ಎತ್ಕೊಂಡೋಗಿ ಕೊಟ್ಟರೆ ನೆಕ್ಸ್ಟ್ ಇಯರ್ ಇವಾಗ 350 ಅಡಿ ಕೊಡ್ತಾರೆ, ನೆಕ್ಸ್ಟು 1000 ಅಡಿ ಕೊಡ್ತಾರೆ, ಆ ಥರ 4000 ಅಡಿವರೆಗೂ ಇದೆ. ಒಂದೊಂದು ವರ್ಷ ಒಂದು ಗೊತ್ತಿಲ್ವಲ್ಲ ಮಕ್ಕಳಿಗೆ, ಫಸ್ಟು ಇದು ತಂದಿದ್ದೀವಿ. ಇದೇ ಥರ ದೇವ್ರ ಅನುಕೂಲ ಮಾಡಿದ್ರೆ ಮುಂದೆ ತರ್ಬೋದು. ಆ ಫ್ಲ್ಯಾಗ್ ಬಂದು 50 ಸ್ಕೂಲಲ್ಲಿ ಪ್ರದರ್ಶನ ಆಗಿದೆ. ಮಕ್ಕಳು ಪ್ರದರ್ಶನ ನೋಡಿ ಕಣ್ಣಿಗೂ ಖುಷಿ, ಮನಸ್ಸಿಗೆ ಖುಷಿ ಆಗ್ತದೆ. ಹೆಂಗೆ ನಾವು ಸಹಕಾರ ಮಾಡ್ತೀವಿ ಅಂದರೆ ಮನಸ್ಸು ಖುಷಿ ಆದಾಗ ಹೆಂಗಮ್ಮ ಮನಸ್ಸು ಖುಷಿ ಆದರೆ ಏನು ಮಾಡ್ತೀಯಮ್ಮ?
ತುಂಬ ಸಂತೋಷ ಆಗುತ್ತೆ.
ಹೆಂಗೆ ಹೆಂಗೆ ಎಕ್ಸ್ಪ್ರೆಷನ್ ಮಾಡ್ತೀಯ? ಒಂದು ನಗ್ತೀಯಾ ನಗುವಿನ ಮೂಲಕ.
ನಗುವಿನ ಮೂಲಕ.
ಈಗಿನ ಕಾಲದಲ್ಲಿ TV mobile ಹುಚ್ಚು ಜಾಸ್ತಿ ಆಗ್ಬಿಟ್ಟಿದೆ. ಹಾಗಾದರೆ ಆ TV mobile ಹುಚ್ಚು ಜೊತೆ ಒಂದು ಸಂಕಲ್ಪನ ಇರಬೇಕು. TV ನೋಡ್ಕೊಂಡಿದ್ರೆ ನಾವು ಹಳ್ಳಿಲಿ ನೇಗಿಲು ಹೊತ್ಕೊಂಡಿರ್ಬೇಕು, ಇಲ್ಲ ವ್ಯಾಚ್ಮನ್ ಕೆಲ್ಸಕ್ಕೆ ಹೋಗ್ಬೇಕು. ನೋಡಿ, ಬೇಡ, ನೀವು ದೊಡ್ಡ ಹುದ್ದೆಗೆ ಬನ್ನಿ. ಇವಾಗ ನನ್ನ ಕ್ಲಾಸ್ಮೇಟ್ ಅವ್ನು ನನ್ನ ಹತ್ರ ಕೆಲಸ ಮಾಡ್ತಾನೆ, ಹಂಗಿರ್ಬೇಕಾ ನನ್ನ ಥರ ಆಗ್ಬೇಕು ನೀವು? ಏನಕ್ಕೆ 100 ಜನಕ್ಕೆ ಕೆಲಸ ಕೊಡೋಂಗಾಗಬೇಕು ಅಲ್ವ? ನಾವು ಏನಮ್ಮ
ಒಬ್ಬರು ಕೆಲಸ ಕೊಡೋರ್ ಥರ ಆಗ್ಬೇಕು ಸರ್.
ಒಬ್ಬರು ಕೆಲಸ ಕೊಡೋಕ್ಕಾಗಬೇಕು ಅಂದರೆ ನಮ್ಮದು ವಿದ್ಯೆ ಇರಬೇಕು, ನಾವೊಂದು ಸಂಪಾದನೆ ಮಾಡ್ಬೇಕಲ್ಲ ನಮ್ಮ.
Yes sir.
ಸಂಪಾದನೆ ಮಾಡಿ ಆಟೋಮೆಟಿಕ್ಕಾಗಿ ಸೋಷಿಯಲ್. ನೋಡಿ, ಇವಾಗ ಬುಕ್ ತೊಗೊಂಡಿದ್ಯಾ, ನಾನು ನನ್ನ ಲೈಫಲ್ಲಿ ಒಂದು 10 ಜನಕ್ಕೆ ಬುಕ್ ಕೊಡಬೇಕು ಅಂತ ಸಂಕಲ್ಪ ಇವತ್ತು ಮಾಡ್ಕೊ, ಯಾಕಾಗಲ್ಲ ನೋಡೋಣ ಅಲ್ವೇನಮ್ಮ?
ಖಂಡಿತ ಸರ್.
ಅಲ್ವೇನಮ್ಮ ರೀ? ಮಾಡ್ತೇನಾ? ಮಾಡ್ತೇನೆ. ಎಲ್ಲರೂ ಜೈ ಕರ್ನಾಟಕ, ಜೈ ಕರ್ನಾಟಕ.
ನೋಡಿ, ಈ ಥರ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಮಾಡೋದು ಭಾಳ ಮುಖ್ಯ. ಈ vasavi ಸಂಸ್ಥೆಯವರು ಈ ಥರ ಮಕ್ಕಳಿಗೆ ಪ್ರತಿ ವರ್ಷವೂ ಲೇಖನ ಸಾಮಗ್ರಿಗಳನ್ನು ಕೊಡ್ತಾ ಇರೋದ್ರಿಂದ ಗ್ರಾಮೀಣ ಪ್ರದೇಶದ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಅವ್ರ ಭವಿಷ್ಯ ರೂಪಣೆ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದು ಒಳ್ಳೆಯ ಒಂದು ಕೆಲಸ. ಇದು ಪ್ರತಿ ವರ್ಷ ಇದೇ ಥರ ಮುಂದುವರಿಯಲಿ. ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಪ್ರೋತ್ಸಾಹ ಸಿಕ್ಕಬೇಕು. ಬಡ ಮಕ್ಕಳು ಮುಂದೆ ಬಂದು ವಿದ್ಯಾಭ್ಯಾಸವನ್ನು ಮಾಡ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಹೊಸದಾಗಿ ಕಾಲೇಜಿಗೆ ಬಂದಿರೋದು. ನಾವು ಹೋದ ವರ್ಷದಿಂದ ಕೊಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಯಿತು. ತುಂಬ ಚೆನ್ನಾಗಿದೆ ಕಾರ್ಯಕ್ರಮ. ಇದೇ ಥರ ಮುಂದುವರಿಲಿ ಅಂತ ನಾನು ಹೇಳ್ತೀನಿ.
ಸರ್, ಈ ಸ್ಕೂಲಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ?
ಸುಮಾರು ಇಲ್ಲಿ ಇದು KPS ಶಾಲೆ. ಇದು ಸುಮಾರು ಒಂದು 500 ಮಕ್ಕಳಿದ್ದಾರೆ ಇಲ್ಲಿ. ಕಾಲೇಜುವರೆಗೂ, ಸೆಕೆಂಡ್ PUCವರೆಗೂ, LKGಯಿಂದ ಹಿಡಿದು ಸೆಕೆಂಡ್ PUCವರೆಗೂ ಸುಮಾರು ಒಂದು 600 ಸಂಖ್ಯೆಯಲ್ಲಿ ಮಕ್ಕಳಿದ್ದಾರೆ. ಹೆಚ್ಚಿನ ಒಂದು ದಾಖಲಾತಿ ಕೂಡ ನಡೀತಾ ಇದೆ. ಉತ್ತಮ ಸೌಲಭ್ಯಗಳು ಈ ಶಾಲೆಯಲ್ಲಿದ್ದಾವೆ. ಹಾಗಾಗಿ ಒಳ್ಳೆ ಕಾಲೇಜಾಗಿ ಇದು ರೂಪುಗೊಳ್ತಾ ಇದೆ, ಗ್ರಾಮೀಣ ಪ್ರದೇಶದಲ್ಲಿ ರೂಪುಗೊಳ್ತಾ ಇದೆ.
ಓಕೆ, ತಾವು ಏನಾಗಿದೆ
ಚಂದ್ರಪ್ಪ, ನಾನು ಪ್ರಿನ್ಸಿಪಾಲ್ ಆಗಿದ್ದೀನಿ.
ಈ ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆ ಆವಣಿ, ಇಲ್ಲಿ ಸುಮಾರು 500ಕ್ಕಿಂತ ಹೆಚ್ಚು ಮಕ್ಕಳು LKGಯಿಂದ PUCವರೆಗೆ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂಸ್ಥೆಗೆ ಕಳೆದ 2 ವರ್ಷಗಳಿಂದ ನಮ್ಮ ರವಿಚಂದ್ರ ಸರ್ ಅವರು ಉಪಾಧ್ಯಕ್ಷರು, ಶ್ರೀ vasavi club international ಬೆಂಗಳೂರು, ಇವರು ಮತ್ತು ಇವರ ತಂಡದವರು ನಮ್ಮ ಶಾಲೆಗೆ ಕಳೆದ 2 ವರ್ಷಗಳಿಂದ ಎಲ್ಲ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಾ ಬಂದಿದ್ದಾರೆ. ಅವರು ವಿತರಣೆ ಮಾಡ್ತಾರೆ. ಈ ನಮ್ಮ ಶಾಲೆಯ ಮಕ್ಕಳು ಗ್ರಾಮೀಣ ಭಾಗದಲ್ಲಿ ಬಡ ಕುಟುಂಬದಿಂದ ಬಂದಿರತಕ್ಕಂಥ ಮಕ್ಕಳಾಗಿರೋದ್ರಿಂದ ಅವರಿಗೆ ಈ ಲೇಖನ ಸಾಮಗ್ರಿಗಳು ತುಂಬ ಅವಶ್ಯಕವಾಗಿದ್ದು, ಶಿಕ್ಷಣಕ್ಕೆ ಅವರಿಗೆ ಅಗತ್ಯವಾದಂತಹ ಸಾಮಗ್ರಿಗಳಾಗಿರೋದ್ರಿಂದ ಅದನ್ನು ನಾವು ಪ್ರತಿ ವರ್ಷ ಅವರು ಕೊಡ್ತಾ ಇರೋದ್ರಿಂದ ಆ ಕೊಡುಗೆಯನ್ನು ನಮ್ಮ ವಿದ್ಯಾರ್ಥಿಗಳು ಉತ್ತಮವಾಗಿ ಬಳಸಿಕೊಂಡು ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನು ಮಾಡಿ ಉತ್ತಮವಾದಂಥ ಫಲಿತಾಂಶವನ್ನು ಪಡೀತಾ ಇದ್ದಾರೆ. ಇದಕ್ಕೆ ಕಾರಣಕರ್ತರು ಅಂದರೆ ರವಿಚಂದ್ರ ಸರು ಮತ್ತು ಅವರ ತಂಡದವರು. ಹಾಗಾಗಿ ನಮ್ಮ ಶಾಲೆಯ ಪರವಾಗಿ, ಸಿಬ್ಬಂದಿಯ ಪರವಾಗಿ ಹಾಗೂ ಎಲ್ಲ ಮಕ್ಕಳ ಪರವಾಗಿ ಅವರಿಗೆ, ರವಿಚಂದ್ರ ಸರ್ ಅವರಿಗೆ ತುಂಬು ಹೃದಯದಂತಹ ಧನ್ಯವಾದಗಳನ್ನು ಈ ಮೂಲಕ ಸಲ್ಲಿಸೋದಕ್ಕೆ ಇಷ್ಟಪಡ್ತೀವಿ. ಹೀಗೆಯೇ ಈ ಬಡ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷವೂ ಕೂಡ ಇಂತಹ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡುವುದರ ಮೂಲಕ ಬಡ ಮಕ್ಕಳಿಗೆ ಸಹಾಯವನ್ನು ಮಾಡೋದಕ್ಕೆ ಆ ದೇವರವರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಅಂತ ಈ ಮೂಲಕ ಅವರಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಸರ್? ಎಷ್ಟು ವರ್ಷದಿಂದ ಕೊಡ್ತಾ ಇದ್ದಾರೆ?
ಸರ್, ಕಳೆದ 2 ವರ್ಷಗಳಿಂದ ಕೊಡ್ತಾ ಇದ್ದಾರೆ. ಮುಂದೆ ಸತತವಾಗಿ ನಾವು ಜೀವಂತವಿರುವವರೆಗೂ ನಾವು ಈ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದೀವಿ ಅಂತಕ್ಕಂಥ ಭರವಸೆಯನ್ನು ನಮಗೆ ನೀಡಿದ್ದಾರೆ. ಹಾಗೆಯೇ ಅವರಿಗೆ ಜೀವನ ಹೆಚ್ಚು ಕಾಲ ಇದ್ದು ಅವರು ಎಲ್ಲ ಮಕ್ಕಳಿಗೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರಲಿ ಅಂತ ಹೇಳಿ ಈ ಮೂಲಕ ನಾವು ಪ್ರಾರ್ಥಿಸ್ಕೊಳ್ತೀವಿ.
ನನ್ನ ಹೆಸರು ಚಾಂದಿನಿ. ನಾನು 9ನೇ ತರಗತಿಯಲ್ಲಿ ವಿದ್ಯಾಭ್ಯಾಸವನ್ನು ನಡೆಸುತ್ತಿದ್ದೇನೆ.
ರವಿಚಂದ್ರ ಸರ್ ಅವರು ನಮಗೆ ಹೋದ ವರ್ಷ ಎಲ್ಲ ಬುಕ್ಸು, ಪೆನ್ನು ಈ ಥರ ಎಲ್ಲ ಅವ್ರ ತಂಡ ಎಲ್ಲ ಬಂದು ನಮಗೆ ಡೊನೇಟ್ ಮಾಡಿದ್ದಾರೆ. ಅದರಿಂದನೂ ನಮ್ಗೆ ಉಪಯೋಗ ಆಗೈತೆ. ಈ ವರ್ಷವೂ ಅವ್ರು ಬಂದು ನಮ್ಗೆ ಡೊನೇಟ್ ಮಾಡ್ತಾ ಇರೋದ್ರಿಂದ ನಮಗಿನ್ನೂ ಜಾಸ್ತಿನೇ ಉಪಯೋಗ ಆಗ್ತಾಯಿದೆ. ಅವ್ರು ಇನ್ನೂ ಮುಂದಿನ ವರ್ಷ ಎಲ್ಲ ಬಂದು ಹಂಗೆ ಕೊಟ್ಟು ಎಲ್ಲರಿಗೂ ಉಪಯೋಗ ಆಗೋ ಥರ ಮಾಡಿದ್ರೆ ರಾಮಲಿಂಗೇಶ್ವರ ದೇವರು ಅವ್ರಿಗೆ ಇನ್ನೂ ಮುಂದಿನ ವರ್ಷ ಎಲ್ಲ ಕೊಡೋದಕ್ಕೆ ಸಹಾಯ ಮಾಡಬೇಕು. ಅವ್ರ ಆಶೀರ್ವಾದ ಇವ್ರ ಮೇಲೆ ಇರಬೇಕು. ಅದರಿಂದ ನಮಗೆ ಫುಲ್ಲು ಉಪಯೋಗ ಆಗ್ತೈತೆ. ಕೆಲವ್ರ ಹತ್ರ ಬುಕ್ಸ್ ತಗೊಳಕ್ಕೆ ದುಡ್ಡಿಲ್ಲದೆ ಇರೋರು ಅವ್ರಿಗೆಲ್ಲ ಸಹಾಯ ಆಗುತ್ತೆ. ಇವ್ರು ಕೊಟ್ಟಿರೋದಕ್ಕೆ ಧನ್ಯವಾದಗಳು.
ನನ್ನ ಹೆಸರು ನಯನಶ್ರೀ. ನಾನು 7ನೇ ತರಗತಿಯಲ್ಲಿ 9ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ರವಿಚಂದ್ರ ಸರ್ ಅವರು ಪ್ರತಿ ವರ್ಷ ಬಂದು ಬುಕ್ಸನ್ನು ಡೊನೇಟ್ ಮಾಡ್ತಿದ್ದಾರೆ. ಆದ್ದರಿಂದ ಬಡ ಮಕ್ಕಳಿಗೆಲ್ಲ ಬುಕ್ಸ್ ಅದರಿಂದ ಉಪಯೋಗ ಜಾಸ್ತಿ ಇದೆ. ಪ್ರತಿ ವರ್ಷ ಹೀಗೆ ಬಂದು ಬುಕ್ಸ್ ಡೊನೇಟ್ ಮಾಡಲಿ ಅಂತ ನಾವು ಕೋರುತ್ತಿದ್ದೇವೆ. ಆ ರಾಮಲಿಂಗೇಶ್ವರ ದೇವರ ಕರುಣೆ ಅವರ ಮೇಲೆ ಇರಲಿ. ಈ ಮಕ್ಕಳಿಗೆಲ್ಲ ಡೊನೇಟ್ ಮಾಡಿದ್ದಕ್ಕೆ ತುಂಬ ಸಂತೋಷವಾಗ್ತಿದೆ.
ನನ್ನ ಹೆಸರು ಜೀವಿತ. ನಾನು 9ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಸಿಕ್ಸ್ನಿಂದ ಓದ್ತಾ ಇದ್ದೀನಿ. ಸಿಕ್ಸ್ನಿಂದನೂ ಅಷ್ಟೇ ರವಿಚಂದ್ರ ಸಾರು ಪ್ರತಿ ವರ್ಷ ಬಂದು ನಮಗೆ ಬುಕ್ಸ್ ಡೊನೇಟ್ ಮಾಡ್ತಾರೆ. ಅದರಿಂದ ಎಷ್ಟೋ ನಮ್ಗೆ ಬುಕ್ಸ್ ಕೊಳ್ಳೋಕ್ಕಾಗದೇ ಇದ್ರೂ ಎಷ್ಟು ಖುಷಿ ಆಗುತ್ತೋ ಅವ್ರು ಬುಕ್ಸ್ ಬಂದು ಕೊಡೋದಕ್ಕೆ. ಇವರೆಲ್ಲ ಬುಕ್ಸ್ ಕೊಡ್ತಾಯಿದ್ರೆ ನಮ್ಮ ಮನೇಲಿ ತಗೊಳಕ್ಕಾಗ್ದಿರ ಇಲ್ಲ, ಆದರೆ ಇವ್ರು ಕೊಡ್ತಿದ್ದಾರೆ ಅಂತ ಇವ್ರ ಮಗ್ದಲ್ಲೆಲ್ಲ ಸಂತೋಷ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಿದೆ. ರವಿಚಂದ್ರ ಸಾರು ಇನ್ನೂ ಜಾಸ್ತಿ ಹಿಂಗೆ ಬಂದು ಕೊಡಬೇಕು. ರಾಮಲಿಂಗೇಶ್ವರ ದೇವರು ಅವ್ರನ್ನ ಚೆನ್ನಾಗಿ ನೋಡಬೇಕು. ಅವ್ರು 100 ವರ್ಷ ಬಾಳಬೇಕು ಅಂತ ರಾಮಲಿಂಗೇಶ್ವರ ದೇವ್ರನ್ನ ಬೇಡ್ಕೊಂಡು.